ಪೋಷಣಾ ಶಕ್ತಿ ಯೋಜನೆ, ಶ್ರೀ ಜಿ ಈಶ್ವರಪ್ಪ ಆಹಾರ ಉಗ್ರಾಣ ಮ್ಯಾನೇಜರ್ ಕೊಟ್ಟೂರು, ಶ್ರೀ ನಾಗರಾಜ್ ಆರ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಕೆಇಬಿ ಕೊಟ್ಟೂರು, ಶ್ರೀ ಚೇತನ್ ಕುಮಾರ್ ಎಸ್ ಸಹಾಯಕ ಅಭಿಯಂತರರು K E B Kottur, doctor Shri N Vijay Vijayanagara Vijaya Nagaraja ಕಣ್ಣಿನ ಆಸ್ಪತ್ರೆ ಬಳ್ಳಾರಿ, ಡಾಕ್ಟರ್ ಮಂಜುನಾಥ್ ನೇತ್ರಾಧಿಕಾರಿಗಳು ಬಳ್ಳಾರಿ, ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಹಾಗೆಯೇ ಇಂದಿನ ಒಂದು ಸಭೆಯಲ್ಲಿ ತೂಲಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳು ಒಂದು ಉಪಸ್ಥಿತರಿರಲಿದ್ದಾರೆ. ಇನ್ನೊಂದು ಈ ದಿನದ ವಿಶೇಷ ಕಾರ್ಯಕ್ರಮ ಯೋಗ ಪ್ರದರ್ಶನ ಇದೆ. ಷಡಸ್ಥಲ ಬ್ರಹ್ಮಶ್ರೀ ಬಸವಲಿಂಗ ಶಿವಾಚಾರ್ಯ ಸ್ವಾಮಿಗಳು ಶ್ರೀಧರ ಮುರಳಿಮಠ ಯಲಬುರ್ಗಾ ಇವರು ಇಂದಿನ ಕಾರ್ಯಕ್ರಮದಲ್ಲಿ ಯೋಗ ಪ್ರದರ್ಶನವನ್ನ ನೀಡಲಿದ್ದಾರೆ. ದಯಮಾಡಿ ಇಲ್ಲಿ ಆಗಮಿಸಿರ್ತಕ್ಕಂತಹ ಯೋಧರುಗಳು ಇಂದು ನಾಡಿನ ಅರವತ್ತು ಯೋಧರಿಗೆ ಗೌರವ ಸನ್ಮಾನವನ್ನ ಸಲ್ಲಿಸಲಾಗ್ತಾ ಇದೆ. ಇಂದು ಆಗಮಿಸಿರ್ತಕ್ಕಂತಹ ಯೋಧರುಗಳು ವೇದಿಕೆಯ ಬಲಭಾಗದಲ್ಲಿ ಆಸೀನರಾಗಬೇಕಂತೇಳಿ ಅವರ ಹತ್ರ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಸಿರಿಧಾನ್ಯ ಮೇಳದ ಒಂದು ಕುರಿತಂತೆ ಇಂದಿನ ಒಂದು ಕಾರ್ಯಕ್ರಮದಲ್ಲಿ ಒಂದು ಉಪನ್ಯಾಸವನ್ನ ತಿಪ್ಪೇಸ್ವಾಮಿ ಅವರು ಒಂದು ವಿಶೇಷವಾದಂತಹ ಉಪನ್ಯಾಸವನ್ನ ನೀಡಲಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಧರ್ಮಸಭೆಯ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ.
ಹಲೋ
ಹಲೋ, ಶ್ರೀ ಗುರುಭ್ಯೋ ನಮಃ. ಈಗ ಹಂಸಪ್ರಿಯ ನೃತ್ಯ ನಿಕೇತನ ಕಲಾ ತಂಡದವರಿಂದ ಈ ಒಂದು ವೇದಿಕೆಯ ಮೇಲೆ ನೃತ್ಯ ಪ್ರದರ್ಶನವನ್ನು ಮಾಡಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಕೊಟ್ಟೂರಿನ ಹಂಸಪ್ರಿಯ ನೃತ್ಯನಿಕೇತನ ಕಲಾ ತಂಡ ಕೊಟ್ಟೂರು ಅವರಿಂದ ಈ ಒಂದು ವೇದಿಕೆಯ ಮೇಲೆ ನೃತ್ಯ ಪ್ರದರ್ಶನ ಏರ್ಪಡಿಸಬೇಕು, ನೃತ್ಯ ಪ್ರದರ್ಶನವನ್ನು ಮಾಡಬೇಕೆಂದು ಅವರಲ್ಲಿ ಮನವಿ ಮಾಡ್ಕೊಳ್ತಿದ್ವಿ.
Hello check hello.
ಶ್ರೀ ಗುರುಭ್ಯೋ ನಮಃ. ಶ್ರೀ ಜಗದ್ಗುರು ಪಂಚಾಚಾರ್ಯ ಋಷಿಜಂತು ಶ್ರೀ ಆದಿ ಜಗದ್ಗುರು ಪಂಚಾಚಾರ್ಯರ ಯುಗಮಾನೋತ್ಸವ ಹಾಗೂ ಡೋಣೂರು ಚಾಮುಂಡಿ ಮಠದ ಪಟ್ಟಾಧ್ಯಕ್ಷರಾದಂಥ ಷಟ್ಸ್ಥಳ ಬ್ರಹ್ಮ ಶ್ರೀ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಷಷ್ಠಿ ಸಂಭ್ರಮದ ಪ್ರಯುಕ್ತ ನಾಡಿನಾದ್ಯಂತ ಇರುವ ವೀರ ಯೋಧರಿಗೆ ಒಂದು ಗೌರವ ಸನ್ಮಾನವಿರುತ್ತದೆ. ಈ ದಿನ ಏನು ವೀರ ಯೋಧರ ಗೌರವ ಸನ್ಮಾನ ಅವರ ಒಂದು ಹೆಸರು ಓದ್ತಾ ಇದೀವಿ. ದಯಮಾಡಿ ಅವರು ವೇದಿಕೆಯ ಬಲಭಾಗದಲ್ಲಿ ಬಂದು ಕುಳಿತುಕೊಳ್ಬೇಕಾಗಿ ಆ ವೀರ ಯೋಧರಿಗೆ ಒಂದು ಸವಿನಯ ಮನವಿ. ಮೊದಲನೇದಾಗಿ ಶ್ರೀ ಮೈಸೂರು ಶಿವಣ್ಣನವರು, ನಾಗರಾಜ್ ರವಿ ಅವರು, ಶ್ರೀ ಗೋವಿಂದಯ್ಯ ಚರಂತಿಮಠ ಅವರು, ರಾಜಶೇಖರ್ ಶೆಟ್ಟಿ ಅವರು, ಎನ್ ಎಂ ಗುರುಬಸವರಾಜ್ ಅವರು, Vasantha K, Rajashekhar M, Shri Nagaraj R, Shafiulla, Shri Veeresh T V Basavaraj ಅವರು, ಲಕ್ಷ್ಮಣ್ ಅವರು, ಚೆನ್ನಪ್ಪ, ಶ್ರೀ ಮಂಜುನಾಥ ಎಸ್ ಅಜ್ಜಣ್ಣನವರು, ಚಾಮರಾಜ ಅವರು, ಶ್ರೀ ಪ್ರವೀಣ್ ಅವರು, ಪ್ರತಾಪ್ ಆರ್ಮಳ್ ಅವರು, ಮಹೇಶ್ ನಾಗಶೆಟ್ಟಿ ಅವರು, ಕಿರಣ್
ಹಾಕಲ್ಲ ಅವರು. ಅಲ್ಲಿ ಹಿಂದ್ಗಡೆ ಕುಂದಿರ್ತಾರಲ್ಲ, ಇಲ್ಲಿ ಮೈಕಿನ ಹಾಕಲ್ಲ. ಅದು ಹೋಗೋಣ.
ಶ್ರೀ ಅವರ ಒಂದು ಕಿರಣ್.